ತಿರುಗಾಡ್ತಾನೆ. ಹಾಗಾಗಿ ನಾವು ಇಷ್ಟೇ ಪ್ರತಿಭಟನೆ ಮೂಲಕ ಪೊಲೀಸರ ಹತ್ರ ಕೋರ್ಕೊಳ್ಳೋದು ಮೊದಲ ವಿಷಯ. ಈ ರೀತಿಯ ಕಾನೂನು ಸುವ್ಯವಸ್ಥೆಗೆ ಯಾರು ಅಡ್ಡ ಬರ್ತಾರೋ ಅವರನ್ನ ಅವರ ಮೇಲೆ ಸರಿಯಾದ ಕೇಸನ್ನ ಹಾಕುವಂತ ಎದೆಗಾರಿಕೆ ಶಬ್ದ ಹೇಳ್ತಾ ಇದ್ದೇನೆ. ನಿಮ್ಗೆ ಎದೆಗಾರಿಕೆ ಇಲ್ಲ. ನಿಮ್ಗೆ ಇದೆಲ್ಲ ಆಗದಿದ್ರೆ ನೀವು ಭರಶೆಟ್ರು, ವೇದವ್ಯಾಸು, ಹರೀಶ್ ಪೂಂಜಾ ಉಳಿದ್ರ ಮೇಲೆಲ್ಲ ಕೇಸ್ ಹಾಕ್ಲಿಕ್ಕೆ ಧೈರ್ಯ ತೋರಿಸ್ತಿರುವಂತರು ನೀವು. ನಾಳೆ ಸರ್ಕಾರ ಆದ್ರೆ ನಿಮ್ಗೆ ಯಾವ ರೀತಿ ಮಾಡ್ಬೇಕು ನನಗೂ ಗೊತ್ತಿದೆ. ನೀವು ಯೋಚನೆ ಮಾಡಬೇಡಿ ನಾವು ನೆನಪಿಟ್ಟಿದ್ದೇವೆ ಅಂತ. ನಮಗೂ ನೆನಪಿದೆ. ಫಸ್ಟ್ ಟರ್ಮ್ ಅಲ್ಲಿ ನಾವು ಬುದ್ಧಿ ಕಲೀಲಿಲ್ಲ. ನಾನು ವೇದವ್ಯಾಸ ಕಾಮತ್ರು, ಹರೀಶ್ ಪೂಂಜರವರು ಇಚ್ಚಿ ಮರೆಯ ಅನ್ಯಾಯ ಮಲ್ಪರೆ ಒಂದು ಎಡ್ಡೆ ಹತ್ತು ಕಾಂಗ್ರೆಸ್ ದಾನೆ ಬಿಜೆಪಿ ದಾನೆ ಅನ್ನುವಂಥ ಮನಸ್ಸಲ್ಲಿದ್ದೇವೆ. ಆದ್ರೆ ಕಾಂಗ್ರೆಸ್ ನಾಯಕರು ಈ ರೀತಿಯ ಅವ್ಯವಸ್ಥೆಯನ್ನ ಮಾಡ್ತಾ ಹೋದ್ರೆ ಸರ್ಕಾರ ಸಹ ಬದಲಾಗ್ತದೆ, ಸರ್ಕಾರ ಬದಲಾಗ್ತದೆ, ಅಧಿಕಾರಿಗಳು ನೀವೇ ಇರ್ತೀರಿ. ನೋಡ್ಕೊಳ್ಳಿ ಒಂದ್ಸತಿ ಮುಖ ಮುಟ್ಟಿ ಏನಾಗ್ತದೆ ಅನ್ನುವಂಥದ್ದನ್ನ. ನೀವು ಯಾರು ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ನ್ಯಾಯದ ಪರವಾಗಿ ನಿಂತ್ರೆ ವೇದವ್ಯಾಸ ಹೇಳಿದ ಹಾಗೆ ಸಿ ಎ ಗಲಾಟೆ ಆದಾಗ ನಿಮ್ ಪರವಾಗಿ ನಿಂತದ್ ನಾವು. ಸಿ ಎ ಗಲಾಟೆ ಆದಾಗ ಪೊಲೀಸರ ಪರವಾಗಿ ನಿಮ್ ಕೆನ್ನೆ ಹೊಡಿಲಿಕ್ಕೆ ಬಂದ್ರು, ನಿಮ್ಗೆ ಚೂರಿ ಹಾಕ್ಲಿಕ್ಕೆ ಬಂದ್ರು, ನಿಮ್ಮ ಮೇಲೆ ನಿಮ್ಮ ಪೊಲೀಸ್ ಸ್ಟೇಷನ್ ಅನ್ನ ಬೆಂಕಿ ಹಾಕ್ಲಿಕ್ಕೆ ಬಂದ್ರು. ಆಗ ನಿಮ್ ಪರವಾಗಿ ಇದ್ದದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘದ ಕಾರ್ಯಕರ್ತರು. ಅಂದ್ರೆ ನಾವು ಸಮಾಜ ಮತ್ತು ದೇಶದ ಪರವಾಗಿ ನಿಂತವರು. ಈಗಿರುವಂತ ವ್ಯಕ್ತಿಗಳು, ಅಧಿಕಾರ ಮಾಡುತ್ತಿರುವಂತ ವ್ಯಕ್ತಿಗಳು ದೇಶದ್ರೋಹದ ಮಾತಾಡ್ತಾರೆ. ನೀವು ನಿಮ್ಮ ಟ್ರಾನ್ಸ್ಫರ್ ಬಗ್ಗೆ ಯೋಚನೆ ಮಾಡ್ತೀರಿ, ದೇಶದ ಬಗ್ಗೆ ಮಾತಾಡ್ತಾರೆ. ದೇಶದ್ರೋಹದ ಮಾತನ್ನ ಐವನ್ ಡಿಸೋಜ ಆಡಿದಾಗ ನಿಮ್ಗೆ ಹೆದರಿಕೆ, ನನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಇವರು ಬಹುಶಃ ಏನಾದ್ರು ಹೇಳಿದ್ರೆ. ಹಾಗಾಗಿ ನಿಮ್ಮ ಟ್ರಾನ್ಸ್ಫರಿಗೋಸ್ಕರ ದೇಶವನ್ನ ಬಲಿ ಕೊಡುವ ಪ್ರಯತ್ನವನ್ನ ಪೊಲೀಸರು ಮಾಡಬಾರ್ದು. ನೀವು ಅದನ್ನೇ ಮಾಡ್ತಾ ಇದ್ದೀರಿ. ನಾನು ಎಲ್ಲಾ ರೀತಿಯಿಂದ ಹೇಳಿ ನೋಡಿದೆ, ನಿಮಗೆ ಬುದ್ಧಿ ಬರುವುದಿಲ್ಲ. ನಿಮ್ಗೆ ಸರ್ಕಾರ ಚೇಂಜ್ ಆದ್ರೆ ಮಾತ್ರ ಬುದ್ಧಿ ಬರ್ತದೆ ಏನೋ ಗೊತ್ತಿಲ್ಲ. ರಾಜಕಾರಣಿಗಳು ಬರ್ತಾರೆ ಹೋಗ್ತಾರೆ, ಮಾತ್ರ ಐವತ್ತೆಂಟು ನಿಮ್ಮ ರಿಟೈರ್ ಆಗಿ ಇರುವಂತವ್ರು ನೀವು. ದಲಿತ ವ್ಯಕ್ತಿ ಗವರ್ನರ್, ನೀವು ಪ್ರತಿ ಭಾಷಣದಲ್ಲಿ ಮಾತೆತ್ತಿದ್ರೆ ಅಂಬೇಡ್ಕರ್ ಅವರನ್ನ ನಾವೇ ಅವರನ್ನ ಪ್ರೋತ್ಸಾಹ ಮಾಡಿದ್ದು, ಅವರು ಅಂಬೇಡ್ಕರ್ನ ಸೋಲಿಸಿದವರು ಕಾಂಗ್ರೆಸ್. ಮಾತೆತ್ತಿದ್ರೆ ದಲಿತ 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 ಅನ್ನುವಂತ ಮಾತನ್ನು ಹೇಳ್ತೀರಿ. ಒಬ್ಬ ದಲಿತ ಗವರ್ನರ್ ಮನೆಗೆ ಹೋಗಿ ಅವನನ್ನ ಅಲ್ಲಿಂದ ಓಡಿಸ್ತೇವೆ ಅಂತ ಹೇಳಿದ್ರೆ ಅದರ ಅರ್ಥ it attracts atrocity case. ಯಾಕೆ ಹಾಕುದಿಲ್ಲ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್? ಕಮಿಟಿ ಯೋಚನೆ ಮಾಡ್ತಾ ಇದ್ದೇವೆ, ಅದು ಲೀಗಲ್ ಅಲ್ಲಿ ಬರ್ಬೇಕನ್ನುವಂತ ಹೇಳಿದ್ರೆ ಹಾಕುದಿಲ್ಲ, ಹೇಳಿಲ್ಲ. ಕೇಸ್ ಹಾಕ್ತೇವೆ ಐವನ್ ಡಿಸೋಜ ಮೇಲೆ, ಆದ್ರೆ ಸೆಕ್ಷನ್ ನಾವು ಯೋಚನೆ ಮಾಡ್ತಿದ್ದೆ ಅನ್ನುವಂತ ಹೇಳಿದ್ರು. ಇವ್ರಿಗೆ ಎಂತ ದೊಡ್ಡೊಂದು ಕಂಪ್ಯೂಟರ್ ಕಂಪ್ಯೂಟರ್ ಮೂರು ಇಟ್ಕೊಂಡು ಸೆಕ್ಷನ್ ಸರ್ಚ್ ಮಾಡ್ತಾ ಇದ್ದಾರೆ. ನಾನು ಯೋಚನೆ ಮಾಡುದು ಎರಡು ದಿನ ಆಯ್ತು. ಸೂಪರ್ ಕಂಪ್ಯೂಟರ್ ಇದ್ರು ಆಗ್ಲಿಕ್ಕಿಲ್ಲ, ನಮ್ಮ ಮೇಲೆ ಮಾತ್ರ ಅರ್ಧ ಗಂಟೆಯಲ್ಲಿ ಆಗಿದೆ, ಅರ್ಧ ಗಂಟೆಯಲ್ಲಿ ಆಗಿದೆ. ನಿಮ್ಗೆ ಆಗದಿದ್ರೆ ಹೇಳಿ, ಸೆಕ್ಷನ್ ನಾನು ಹೇಳ್ತೇನೆ.
ರಾಷ್ಟ್ರದ್ರೋಹದ ಸೆಕ್ಷನ್ ದೊಡ್ಡದೇನು ಸೆಕ್ಷನ್ ಇಲ್ಲ, ಕ್ಲಾಸು ಸಹ ಅಷ್ಟು ದೊಡ್ಡದೇನಿಲ್ಲ. ಮಾನ ಮರ್ಯಾದೆ ಏನಾದ್ರು ಇದ್ರೆ ಉಳಿದ ಕಾಂಗ್ರೆಸ್ ನಾಯಕರುಗಳು ಯಾರಿದ್ದೀರಿ, ನೀವು ಸಹ ಹೇಳಿ ಅವ್ರ ಸೆಕ್ಷನ್ ಹಾಕಿ ಒಂದು ಒಳಗೆ ಹಾಕ್ಲಿಕ್ಕೆ. ಯಾಕಂತ ಹೇಳ್ತಾ ಇದ್ದು ಕಾಂಗ್ರೆಸ್ ಎಂ ಎಲ್ ಸಿ ಅಂತ ಹೇಳ್ತಾ ಇಲ್ಲ. ಈ ರೀತಿಯ ಮಾತುಗಳಿಗೆ, ಈ ರೀತಿಯ ವ್ಯವಸ್ಥೆಗಳಿಗೆ, ದೊಂಬಿ ಬೆಂಕಿ ಹಚ್ಚುವ ಪ್ರಕರಣಗಳಿಗೆ ನಾವು ಒಂದು ವೇಳೆ ಸಪೋರ್ಟ್ ಮಾಡಿದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಶಾಂತಿಯುತವಾದ ಪ್ರತಿಭಟನೆಯನ್ನು ಮಾಡ್ತಾರೆ. ಈ ರೀತಿಯ ಬೆಂಚ್ ಮಾರ್ಕ್ ಅನ್ನ ನೀವು ಹಾಕಬೇಡಿ. ಬೆಂಕಿ ಹಚ್ಚಿದ್ರು ತೊಂದರೆ ಇಲ್ಲ, ಕಲ್ಲು ಹೊಡೆದ್ರು ತೊಂದರೆ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಎಲ್ಲರೂ ಸಹ ನಾಳೆ ಅದನ್ನೇ ಮಾಡ್ತಾರೆ ಅನ್ನುವಂಥ ಮಾತನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ.